ಪದ್ಮಭೂಷಣ ಡಾಕ್ಟರ್ ಎಚ್ ನರಸಿಂಹಯ್ಯ ಅವರ ಜನ್ಮಸ್ಥಳ.
ನಾನು ಕಾಣಿಸ್ತಿಲ್ಲ ಇರು.
ಹ್ಞೂ ಹ್ಞೂ ಸೊ ಇವಾಗ ಅಜ್ಜಿ ಹತ್ರ ಬೀಗ ಇಸ್ಕೊಂಡು ಎಚ್ ಎನ್ ಅವರ ಜನ್ಮಸ್ಥಳವನ್ನು ನೋಡೋಣ. ಅಜ್ಜಿ ಬೀಗ ತೆಗಿದ್ಯಾ? ಮಾಮ ನಡಿ ಮಾಮ, ನಾ ವಿಡಿಯೋ ಮಾಡ್ತೀನಿ ತಗೋ.
ನಾನ್ ಬೇಗ ತೆಗೆಯೋದು, ನಾನ್ ಬೇಗ ತೆಗೆಯೋದು ಕೊಡಪ್ಪ. ನಾನ್ ಬೇಗ.
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ನಾನಿವತ್ತು ನಮ್ಮ ಅಜ್ಜಿ ಊರಿಗೆ ಬಂದಿದ್ದೀನಿ, ಹೊಸೂರು. ಸೊ ನಾನಿವತ್ತು ನಿಮಗೆ ಒಂದು ಸ್ಪೆಷಲ್ ಪ್ಲೇಸ್ನ ತೋರಿಸ್ತೀವಿ ತೋರಿಸ್ತೀನಿ. ಹಾಗೆ ಆ ಮನೆ ಸ್ಪೆಷಾಲಿಟಿ ಏನು, ಅದ್ರ ಹಿನ್ನೆಲೆ ಏನು ಅಂತ ನಿಮಗೆ ಎಲ್ಲ ಪೂರ್ತಿ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಫುಲ್ ವಿಡಿಯೋ ನೋಡಿ. ಎಚ್ ಎನ್ ಅವರು ಹುಟ್ಟಿದಂಥ ಮನೆ.
ಅಯ್ಯೋ ಅಯ್ಯೋ.
ಸೊ ಇಲ್ಲಿ ಅವರಿಗೆ ಬಂದಿರೋಂಥ ಪ್ರಶಸ್ತಿಗಳನ್ನ ಹಾಕಿದ್ದಾರೆ, ಪುರಸ್ಕಾರಗಳು. ಒಳಗೋಗೋಣ. ಪದ್ಮಭೂಷಣ ನಾಡೋಜ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಹುಟ್ಟಿದ ಮನೆ, ಆರು ಆರು ಸಾವಿರದ ಒಂಬೈನೂರ ಇಪ್ಪತ್ತು.
ಇದೆ ಇದೆ
ಏನು ಆಲೆ ಬೀಗ ತೆಗ್ದ್ಬಿಟ್ಟವ್ರೆ ನಮ್ಮ ಅಭಿ ಸರ್. ಕಲ್ಲಿಡು ಅಭಿ, ಕಲ್ಲಿಡು.
ಇರು ಕಲ್ಲು ಪ್ರೀತಿ ಒಳಗೆ ಬಿಡು.
ಬಂದೇ ಇರು. ಗಾಂಧೀಜಿ ಅವ್ರ ಜೊತೆ ನಿಂತಿರೋದು ಇಲ್ಲಿ ಎಚ್ ಎನ್ ಅವರು. ಲ್ಯಾಟಿನ್ ಎಲ್ಲ ಹಾಕಿದ್ದಾರೆ, ಅವ್ರು ಯೂಸ್ ಮಾಡ್ತಿದ್ದಂಥ ವಸ್ತುಗಳು.
ಅಕ್ಕ ಬಾ, ಅಂಗಡಿಗೆ ಹೋಗೋಣ.
ಹೋಗೋಣ ರಮ್ಮ. ಶಿವಕುಮಾರ್ ಸ್ವಾಮೀಜಿ ಅವ್ರ ಜೊತೆ, ಅಬ್ದುಲ್ ಕಲಾಂ ಅವ್ರ ಜೊತೆ ಇಲ್ಲಿದ್ದಾರೆ. ಇಲ್ಲಿ ಎಚ್ ಎನ್ ಅವರು ಕೊನೆಯಲ್ಲಿರೋದು.
ಇರು ಇರು, ನೀನ್ ನೀನು ಇದು ಇದು ಮಾತ್ರ ಇಕ್ಕಿದೆ, ಈ ತರ ಇಕ್ಕಬೇಕು. ಇದು ಹತ್ರ, ಇದು ಹತ್ರ.
ಆಯ್ತು ಸುಮ್ಮನಿರು. ಹ್ಞೂ ಇಲ್ಲೊಂದು ಇಲ್ಲೊಂದು ಲ್ಯಾಟಿನ್ ಇದೆ. ಇದು ಅವ್ರು ಯೂಸ್ ಮಾಡ್ತಿದ್ದಂಥ, ಅವ್ರ ಮನೇಲಿ ಯೂಸ್ ಮಾಡ್ತಿದ್ದಂಥ ಶಾವಿಗೆ ಒಳ್ಳೆ ಶಾವಿಗೆ ಒತ್ತುತ್ತಾರಲ್ಲ ಅದು. ಇದು ಬೀಸೋ ಕಲ್ಲು, ಅದು ಬಚ್ಚಲು ಮನೆ.
ಇದು ಅಡುಗೆ ಮನೆ.
ಅಕ್ಕ ಕೆಳಗೆ ನೋಡಕ್ಕ.
ಹ್ಞೂ
ಇದು ಕೂಡ ತೆಗೆದು ಇಲ್ಲಿ ಇಕ್ಕೊಂತ ಇದ್ದೆ ಒಂದೇ ಸೈಡು.
ಒಳಗೆ ಬರ್ತಾಯಿದ್ರೆ ಆ ಮಣ್ಣಿನ ಘಮ ವಾಸನೆ ಮಣ್ಣಿಂದು, ಮತ್ತು ಯಾವಾಗಲೂ ತಣ್ಣಗಿರುತ್ತೆ. ಇಲ್ಲಿಗೆ ಬರಬೇಕಂದ್ರೆ ಯಪ್ಪ ವೆಯ್ಟ್ ಮಾಡ್ತಾ ಇರ್ತೀವಿ ನಾವು. ಏ ಸುಬಾ, ತೋರಿಸ್ದೆ ಬಿ, ಎಲ್ಲ ತೋರಿಸಿದ್ದೀನಿ.
ಈ ಕಡೆ ಈ ಕಡೆ ಅಯ್ಯೋ, ಈ ಅದೊಂದು ತೋರಿಸ್, ಈ ಫ್ಯಾನ್ ತೋರಿಸು. ಕಲಿಂದು ಸೈಕಲ್ ಅಂತ.
ಅವರಿದ್ದಷ್ಟು ದಿನ ಯಾವುದೇ ಒಂದು ಮೂಢನಂಬಿಕೆಗಳನ್ನ ನಂಬ್ತಿರ್ಲಿಲ್ಲ, ಮತ್ತು ಏನನ್ನು ಅಷ್ಟು ಈಸಿಯಾಗಿ ನಂಬ್ತಿರ್ಲಿಲ್ಲ. ಎಲ್ಲ ಎಲ್ಲವನ್ನು ಪ್ರಶ್ನಿಸಿ ಅದಾದ ನಂತರ ಅವರು ಅದನ್ನು ಒಪ್ಕೊತಿದ್ದು. ಅದು ಕರೆಕ್ಟಾಗಿ ಅದಕ್ಕೆ ರೀಸನ್ ಸಿಕ್ಕಿದ ನಂತರ. ಪ್ರೀತಿಮಾ, ಹಾಂ, ಅಭಿ ಸರ್ ಅವರು ಸೈಕಲ್ ತುಳಿತವ್ರೆ. ಅಭಿ ಸರ್ ಹೇಳಿ ಸರ್, ಏನು ಸಮಾಚಾರ?
ಹಾ, ಏನಿಲ್ಲ
ಇರಲಿ ಹೇಳಿ ಸರ್ ಏನಾದರೂ ಚೂರು.
ಏನಿಲ್ಲ. ಬಾಯ್ ಬಾಯ್, ನನಗೆ ಟೈಮ್ ಆಗೈತೆ ಆಫೀಸ್.
ಪ್ರೀತಿ ಆನ್ ಮಾಡ್ತಿದ್ದಿ ನೀನು, ಅಲ್ಲಿಡು.
ನಾನು
ಏ ಸುಬ್ಬ, ಇವಾಗ ಎಲ್ಲ ಹೋಗ್ತಾ ಇದೀವಿ?
ನಾವ ಹೊಲ್ದಾಗೆ.
ಏ ಅಲ್ಲ ಅಲ್ಲೋ,
ಮತ್ತೆ ಶಿರಾ.
ಸ್ಕೂಲ್ ತಗ್ತಾನೆ, ಸ್ಕೂಲ್ ತಗ್ತಾನೆ.
ಹಾ, ಅಯ್ಯೋ ಸಾರಿ, ಸ್ಕೂಲ್ ತಗೆ
ಹಾಂ, ಯಾವ school?
Doctor H N national primary school.
Primary ನಿಮ್ದು ಹೇಳ್ತಿದ್ಯಾ? ಸರಿ ಸರಿ ಸರಿ. ಹಾಂ,
ಹ್ಞೂ, ಇದೆ ಸ್ಕೂಲು.
ನಿಮ್ದಾ?
ಹಾಂ, ಅದೇ.
ಅದೇ ಸ್ಕೂಲಾ?
ಹ್ಞೂ,
ಸುಬ್ಬ, ನಾನೇನು ನೋಡಿಲ್ಲ ಅನ್ನಂಗೆ ನಂಗೆ ತೋರಿಸ್ತೀನಿ.
ಅದು ಸ್ಟೇಜ್.
ಸ್ಟೇಜ್ ಅದು?
ಹಾಂ, ಹೌದು.
ನೀನೇನೇನು ಮಾಡಿದ್ದೆ ಡಾನ್ಸು?
ನಾನೇನು ಬರ್ದಿರ್ಲಿಲ್ಲ ಅಲ್ಲಿ.
ಯಾಕೆ ಮಾಡ್ಬೇಕು ತಾನೆ?
ಹಾಂ, ಮಾಡಿದೆ. ಯಾರು ಬಂದಿಲ್ವ ಅಲ್ಲಿ ನಿಲ್ಕೊಂಡಿತ್ತು.
ಹ್ಞೂ
ನಾನು ನಮ್ಮಮ್ಮ ನಮ್ಮಮ್ಮ ಅಲ್ಲಿ ಅಲ್ಲಿ ಅಲ್ಲಿತ್ತು ಆ ಕಡೆ ಆಫೀಸ್ ರೂಮ್ ಹತ್ರ.
ಹಾಂ
ನಾವು ನಾನು ನನ್ನ ಫ್ರೆಂಡು ಆಟ ಆಡ್ತಿದ್ವಿ, ರುಚಿತನು ಆಮೇಲೆ ನಾನು.
ಹ್ಞೂ ಹ್ಞೂ
ನಮಗೂ ಬಿಟ್ಟಿದ್ರು ಆಟ ಆಡಕ್ಕೆ.
ಹ್ಞೂ
ಏ ಇಲ್ಲ, ಹ್ಞೂ, ಸ್ಟೇಜ್ ಮೇಲೆ ಬಿಟ್ಟಿದ್ರು.
ಇನ್ಫೋಸಿಸ್ ವಿಜ್ಞಾನ ಕೇಂದ್ರ.
ಅವಾಗ ಬಂದಿದ್ದು ಲಾಸ್ಟು. ನಾನು ತುಂಬ ದಿನ.
ಇದೆ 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 ನಿಧಾನಕ್ಕೆ ಹೋಗ್ಬೇಕು, ಇಲ್ಲಿ ಸಿಮೆಂಟ್ ಐತೆ.
ಹ್ಞೂ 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 ಏನದು ನಿನ್ನ ಕೈಯಲ್ಲಿ ಇಟ್ಕೊಂಡಿರೋದು?
ಗದೆ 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 ಇಲ್ಲೆಲ್ಲ ಬರ್ರೆ ಹಾವೆ.
ಏನಮ್ಮ? ಗ ಗದೆ ಬರೇ ಹಾವೆ.
ಇಲ್ಲಿ ಬೆಂಕಿ ಸುತ್ತ
ಹೌದೇನ ಮಮ್ಮ? ಇನ್ನೂ ಏನೋ ಮಾಡ್ತಿದ್ದಾರ?
ಅದು ಮ್ಯೂಸಿಯಂ ಅವ್ರದ್ದು.
ಮ್ಯೂಸಿಯಮಾ?
ಮ್ಯೂಸಿಯಂ ರೆಡಿ ಮಾಡ್ತವ್ರೆ,
ಅದು ಲಯನ್ ರೂಮು.
ಹಾಂ
ಪಾರ್ಕ್ ಮಾಡ್ಬೇಕಂತ.
ಹ್ಞೂ ಪಾರ್ಕ್ ಮ್ಯೂಸಿಯಂ.
ಇದು ಕ್ವಶನ್ ಮಾರ್ಕ್,
ಹಾಂ ಹಾಂ ಹಾಂ
ಬದೇ ಬದೇ ತೋರಿಸ್ತೀನಿ.
ಕ್ವಶನ್ ಮಾರ್ಕ್.
ಹ್ಞೂ ಮಮ್ಮ, ಇದು ಸ್ವಲ್ಪ ಏನೋ ಏನಾದರೂ ಡ್ರೋನ್ ಏನಾದರೂ ಇದ್ದಿದ್ರೆ ಕ್ಯಾಪ್ಚರ್ ಮಾಡ್ಬೋದಿತ್ತು. Question mark. Amaradhama Padma Bhushan doctor H ನರಸಿಂಹಯ್ಯನವರು. ಹ್ಞೂ ಹ್ಞೂ ನಮ್ಮ ಅಭಿಪ್ರೀತಿ ಅಲ್ಲೇ ಡೋರ್ ತೆಗೆದ್ಬಿಟ್ಟವ್ರೆ.
ಅಕ್ಕ ನಾವು ನಿಂತ್ಕೊಂತೀವಕ್ಕ.
ಹ್ಞೂ
ಅಬ್ಬೇ ನಿಂತ್ಕೊಂಡಿಲ್ಲ.
Question mark. ಏ ಸೂಪರ್. ಹೋಗಬಿ ಬಂದು ರಾಮ. ಹ್ಞೂ ಆಯಿತು ಆಯಿತು.
ಬಾ ಅಕ್ಕ, ಗುಡ್ಸಿ ಬಾಪ.
ಹ್ಞೂ
ನಾನು ಸ್ಕಿಟಿ ಪ್ರೀತಿ ಹೋಗಿರ್ತೀನಿ. ನೀನು ಸ್ಕಿಟಿ ಅನ್ಬೇಕು, ಏನನ್ಬೇಕು?
ಏನು
ಹರ್ಷಿತನ ಹರ್ಷಿತ ಅಂದ್ಲ ಮತ್ತೆ
ಬೇಡ. ಏನಂತೀಯ ನೀನು ಯಾವಾಗಲೂ?
ಸ್ವೀಟಿ.
ಸ್ವೀಟಿ ನೋಡ್ ಮಾಮ, ನನ್ನ ನಾಯಿ ಮಾಡೋ ನೀವನು.
ಹಾಂ,
ಏಯ್ ಚಿಕ್ಕಿ ತಾನೇ ಲೂಸ್.
ನೀನು ನೀನಲ್ಲ, ಅದು ಯಶ್ವಿತ್ತು.
ಯಾರು
ಯಶ್ವಿತ್ತು
ಯಶ್ವಿತ್? ಯಾರು? ಬಾ ಅಮ್ಮ.
ಅವನ ಮಕ ನೋಡು, ಅವನ ಮಕ ಹೆಂಗೈತೆ.
ಸುಮ್ಮನಿರೆ, ಯಾಕೋ ಹಿಂಗೆ ಬೇಕಂತಿದೆ? ನಿನ್ನ ಫ್ರೆಂಡೇನಾ?
ಏ ಅವನ ಫ್ರೆಂಡೇ ಅಲ್ಲ.
ಹಾಂ,
ನಡಿ ಹೋಗೋಣ.
ನಿಮ್ಮ ನಿಮ್ಮ ಕ್ಲಾಸ್ ತೋರ್ಸಲ್ವಾ ನನಗೆ?
ಕ್ಲಾಸ ಬನ್ನಿ ತೋರಿಸ್ತೀನಿ.
ಅವ್ರು ಕ್ಲಾಸ್ ತೋರಿಸ್ತಾನಂತೆ, ಅದು ಮುಂದೆ ಬಾಗಿಲಿಂದ ತೋರಿಸ್ತಿಲ್ಲ. ಅಯ್ಯಯ್ಯಪ್ಪ, ಇವು ತೆಗಿಯೋಕೆ ಬರೋಲ್ಲ.
ಇದೆಲ್ಲ ಪೇಂಟ್ ಮಾಡೋವ್ರೆ, ಚೆನ್ನಾಗಿಲ್ಲ ಅಂತ
ಪೇಂಟ್ ಮಾಡಿದಾರ ಹೊಸ್ದಾಗಿ. ಹಾಂ, ನೀ ನೀ ಅಭಿ, ನೀನು ಡಾನ್ಸ್ ಮಾಡ್ತಿದ್ದ?
ಹೊಸ ಪೇಂಟ್ ಮಾಡ್ಬೇಕು. ಹಾ, ಎಲ್ಲಿ?
ನೀನು ಡಾನ್ಸ್ ಮಾಡ್ತಿದ್ದ?
ಇಲ್ಲ ಇಲ್ಲ
ಸುಳ್ಳು ಹೇಳ್ಬೇಡ, ನೀನು ಮಾಡಿದ್ಯಾ ಅಲ್ಲ?
ಮಾಡಿಲ್ಲ.
ಹಾಂ, ಮಾಡಿಲ್ವಾ?
ಬನ್ರ ಬನ್ರ, ಎತ್ತರ ಇದು.
ಬೇಡ, ಇಲ್ಲೆಲ್ಲ ಬನ್ನಿ. ಯಾರ ಬಂಡಿ ಆಡಿಸ್ಬೇಕಂತೆ ನಮ್ಮ ಪ್ರೀತಿ ಮೇಡಮ್ಗೂ. ಬಾ. ಹ್ಞೂ ನಡಿ. ಹೇ
ಬಂದಾಡ್ತೀನಿ.
ಏನನ್ನ ಮಾಡ್ಕೊ ಹೋಗು.
ಅವನು ಅಲ್ಲೇ ಇರಲಿ ಬಾ, ನಾವು ಆಡೋಣ.
ನೀನು ಆಡು.
ನಾನು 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 ಆಡ್ತೀನಿ ಬಾ. ಹತ್ತು ಪ್ಲೇಸ್. ಹಾಂ ಬಾಯ್. ಹಿಂಗೆ ಹಿಡ್ಕೊ, ಹೆಂಗೆ ಹೇಳು. ಹಾಂ ಅವಳು. ಹಾಂ ಓಹ್ ಪೆಂಗ್ರು ಪೆಂಗ್ರು ನಮ್ಮ ಅಭಿ ಪೆಂಗ್ರು. ಹಾಂ
ಲೇ.
ಚಾರಿತ್ರಿಕ ಹಿನ್ನೆಲೆ ಹೊಸೂರು ಅಂತೆ ನಡಿ. ಏನಾಯ್ತು ಕೈಗೆ?
ತಗೊಳ್ಕೊಂಡು ಏನು
ಹ್ಮ್ ಸ್ಕೂಲಿಂದ ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ಅಭಿ ಇವಾಗ ಎಲ್ಲಿಗೆ?
ನಾವ ಮನೆಗೆ.
ಹ್ಮ್ ಹ್ಮ್ ಮನೆಗೆ.
ಮತ್ತೆ ಅಂಗಡಿಗ.
ಮನೆಗೆ ಹೋಗಿ ಅಲ್ಲಿಂದ ಮದ್ಗಿರಿ, ಮದ್ಗಿರಿಯಿಂದ ಶಿರಾ.
ಶಿರಾಗ.
ಅಭಿ ಬರ್ತೀಯಾ ಶಿರಾಗೆ?
ಅಪ್ಪ ನನ್ ಬರಲ್ಲ, ನನಗೆ ಸ್ಕೂಲಾಗ.
ಟೆಸ್ಟ್ಗಳು ಇದಾವ
Congratulation brother, congratulation.
ಹಾ.
ಲೋ. ನೀನೇನು ಏನೋ I A S exam ಬರೀತಿಲ್ಲ ಬಾ ನೀನು. ಹಾಂ
ಇಲ್ಲ, ನಂಗೆ ಅದು ಬರೆಯಕ್ ಬರಲ್ಲ.
ಹಾಂ
ನಂಗೆ ಅದು ಬರೆಯಕ್ ಬರಲ್ಲ.
ಏನು ಬರೆಯೋಕೆ ಬರಲ್ಲ?
ಅದೇ.
ಗಾಯ್ಸ್, ಇಷ್ಟ ಆಯಿತು ಅನ್ಕೋತೀನಿ ಇವತ್ತಿನ ವೀಡಿಯೋ. ಸೊ ನಾನು ನಮ್ಮ ಅಜ್ಜಿಯವರಿಂದ ವಾಪಸ್ ಬಂದೆ, ಇವಾಗ ಒಂದು ಸ್ವಲ್ಪ ಹೊತ್ತಾಯಿತು. ಅಲ್ಲಿ ಫೈವ್ ಲೆವೆನಿಗೆ ಬಸ್ ಸಿಕ್ತು. ಸೊ ಇಲ್ಲಿಗೆ ಏಯ್ಟಿಗೆ ಬಂದೆ ಮನೆಗೆ. ಫುಲ್ ಸುಸ್ತಾಗಿದ್ದೀನಿ. ಸೊ ಇನ್ನೇನಿಲ್ಲ ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಒಳ್ಳೆ ಕಂಟೆಂಟ್ ಜೊತೆ. Okay, bye. Signing off, Harshita R. Bye.